ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಿಂದ ಜ್ಯೋತಿರ್ಲಿಂಗದ ಆವಿರ್ಭಾವದ ಚಿಂತನೆಯನ್ನು ಆರಂಭ ಮಾಡಿದ್ದೇವೆ. ಈ ಜ್ಯೋತಿರ್ಲಿಂಗದ ಪ್ರಸ್ತಾಪವು ಶಿವಮಹಾಪುರಾಣದ ಕೋಟಿ ರುದ್ರ ಸಂಹಿತಾ ಅನ್ನುವ ಭಾಗದಲ್ಲಿ ವ್ಯಾಸ ಭಗವಾನರು ಉಲ್ಲೇಖ ಮಾಡಿದ್ದಾರೆ. ಸೂತ ಮಹರ್ಷಿಗಳಿಗೆ ಅನೇಕಾನೇಕ ಋಷಿಗಳು ಸುತ್ತುವರೆದು ಅನೇಕ ವಿಚಾರಗಳನ್ನು ಪ್ರಶ್ನೆ ಮಾಡ್ತಾ ಹೋಗುವುದರಲ್ಲಿ ಶಿವಲಿಂಗದ ವೈಭವವನ್ನು ಹೇಳಿ, ಅದರ ಮಹತ್ವವನ್ನು ಹೇಳಿ, ತತ್ವವನ್ನು ಹೇಳಿ ಅಂತ ಕೇಳಿಕೊಂಡಿರ್ತಾರೆ. ಹಾಗೆಯೇ ಅನೇಕಾನೇಕ ಭಾರತದಾದ್ಯಂತ ಇರಬಹುದಾದಂಥ ಮಹಾಮಹಾ ಪ್ರಖ್ಯಾತವಾದ ಶಿವಲಿಂಗದ ವೈಭವವನ್ನೆಲ್ಲ ಸೂತರು ವರ್ಣನೆ ಮಾಡ್ತಾ ಬರ್ತಾರೆ. ಕೊನೆಗೆ ಋಷಿಮುನಿಗಳು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ, ಗುರುದೇವ, ನಮಗೆ ಈಗ ತಾವು ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಹೇಳಿ ಅಂತ ಪ್ರಾರ್ಥನೆ ಮಾಡಿದಾಗ ಸೂತರು ಹೇಳ್ತಾರೆ, ಶೃಣ್ವಂತೋ ವಿಪ್ರ ವಕ್ಷ್ಯಾಮಿ ತನ್ಮಾಹಾತ್ಮ್ಯಂ ಜನಿಂ ತಥಾ ಸಂಕ್ಷೇಪತೋ ಯಥಾ ಬುದ್ಧಿ ಸದ್ಗುರೋಶ್ಚ ಮಯಾ ಶ್ರುತಂ. ಎಲೈ ವಿಪ್ರೋತ್ತಮರೇ, ಜ್ಯೋತಿರ್ಲಿಂಗದ ಉತ್ಪತ್ತಿಯ ಮಾಹಾತ್ಮೆಯನ್ನ ಸದ್ಗುರು ವೇದವ್ಯಾಸರಿಂದ ನಾನು ಕೇಳಿ ತಿಳಿದಿರುವಂತೆ ಸಂಕ್ಷೇಪವಾಗಿ ಹೇಳುವ ಪ್ರಯತ್ನ ಮಾಡ್ತೇನೆ. ಹಾಗೆ ತಿಳಿದುಕೊಂಡಿರುವುದರಲ್ಲಿ ನನ್ನ ಬುದ್ಧಿಗೆ ಎಷ್ಟು ತಿಳಿದಿದೆಯೋ, ನಾನು ಎಷ್ಟು ಅರ್ಥ ಮಾಡಿಕೊಂಡಿದ್ದೇನೋ ಅಷ್ಟನ್ನೂ ಹೇಳುವ ಪ್ರಯತ್ನ ಮಾಡ್ತೇನೆ. ನೋಡಿ, ಎಷ್ಟು ದೊಡ್ಡ ಮಾತನ್ನು ಹೇಳ್ತಾರೆ ಸೂತ ಮಹರ್ಷಿಗಳು. ಆದರೆ ನಾನು ಹೇಳಿದ್ದಷ್ಟೇ ಆ ಜ್ಯೋತಿರ್ಲಿಂಗದ ಮಹಿಮೆ ಅಂತ ಭಾವಿಸಬೇಡಿ. ಆ ಜ್ಯೋತಿರ್ಲಿಂಗದ ಮಹಿಮೆಯನ್ನ ವೇದಗಳೂ ಸಹ ವರ್ಣಿಸಲು ಸಾಧ್ಯವಿಲ್ಲ. ಆ ಜ್ಯೋತಿರ್ಲಿಂಗದ ಮಹಿಮೆ ಅನಂತ ಅಪಾರವಾದ್ದರಿಂದ ನೀವುಗಳೆಲ್ಲರೂ ಶ್ರದ್ಧೆಯಿಂದ ಸಾವಧಾನದಿಂದ ಕೇಳಿರಿ ಅಂತ ಆರಂಭ ಮಾಡ್ತಾರೆ ಸೂತರು. ಅವರು ಮೊದಲು ದ್ವಾದಶ ಜ್ಯೋತಿರ್ಲಿಂಗಗಳ ನಾಮವನ್ನು ಸ್ಮರಣೆ ಮಾಡ್ತಾರೆ. ಹೀಗಾಗಿ ನಾವೂ ಸಹ ಆ ದ್ವಾದಶ ಜ್ಯೋತಿರ್ಲಿಂಗದ ನಾಮಗಳನ್ನು ಸ್ಮರಣೆ ಮಾಡಿ ಅದಾದ ಮೇಲೆ ಮೊದಲನೆಯದಾದಂಥ ಸೋಮನಾಥ ಜ್ಯೋತಿರ್ಲಿಂಗದ ಬಗ್ಗೆ ಚಿಂತನೆಯನ್ನು ಆರಂಭ ಮಾಡೋಣ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರೇ ಪರಮೇಶ್ವರಂ ಕೇದಾರಂ ಹಿಮವತ್ಪೃಷ್ಠೆ ಡಾಕಿನ್ಯಾಂ ಭೀಮಶಂಕರಂ ವಾರಾಣ್ಯಸ್ಯಾಂಚ ವಿಶ್ವೇಶಂ ತ್ರ್ಯಂಬಕಂ ಗೌತಮೀ ತಟೆ.
ವೈದ್ಯನಾಥಂಚ ಚಿತಾಭೂಮೌ ನಾಗೇಶಂ ದಾರುಕಾವನೆ ಸೇತುಬಂಧೇ ಚ ರಾಮೇಶಂ ಘುಷ್ಮೇಶಂ ಚ ಶಿವಾಲಯೇ ದ್ವಾದಶೈತಾನಿ ನಾಮಾನಿ ಪ್ರಾತುರುತ್ಥಾಯ ಯಃ ಪಠೇತ್ ಸರ್ವ ಪಾಪ ವಿನಿರ್ಮುಕ್ತಃ ಸರ್ವಸಿದ್ಧಿ ಫಲಂ ಲಭೇತ್. ಯಾರು ಪ್ರತಿನಿತ್ಯ ಈ ದ್ವಾದಶ ಜ್ಯೋತಿರ್ಲಿಂಗವನ್ನು ಸ್ಮರಣೆ ಮಾಡಿಕೊಳ್ಳುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ಅವರ ಎಲ್ಲ ಫಲಗಳು, ನಿರೀಕ್ಷಿತ ಫಲಗಳು, ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ಹೇಳಿದ್ದಾರೆ. ಹೀಗೆ ಇಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯ ಜ್ಯೋತಿರ್ಲಿಂಗದ ಬಗ್ಗೆ ಸೂತರು ಹೇಳ್ತಾ ಇದ್ದಾರೆ. ಸೋಮನಾಥಶ್ಚ ತೇಷಾಂ ವೈ ಪ್ರಥಮಃ ಪರಿಕೀರ್ತಿತಃ. ಮೊಟ್ಟ ಮೊದಲನೆಯ ಜ್ಯೋತಿರ್ಲಿಂಗ ಸೋಮನಾಥ ಅಂತ. ಈ ಸೋಮನಾಥ ಜ್ಯೋತಿರ್ಲಿಂಗವು ಗುಜರಾತ್ನ ಪ್ರಭಾಸ ಕ್ಷೇತ್ರದಲ್ಲಿ ಸಮುದ್ರ ತೀರದಲ್ಲಿ ಇದೆ ಅಂತ ಹೇಳಿದ್ದಾರೆ. ದಕ್ಷ ಪ್ರಜಾಪತಿ ಅವನಿಗೆ ಒಟ್ಟು ಅರುವತ್ತು ಜನ ಹೆಣ್ಣು ಮಕ್ಕಳಿದ್ದಾರೆ. ಅದರಲ್ಲಿ ಹತ್ತು ಜನ ಹೆಣ್ಣು ಮಕ್ಕಳು ಧರ್ಮದೇವತೆಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಕಶ್ಯಪರಿಗೆ ಹದಿಮೂರು ಜನ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಅರಿಷ್ಟನೇಮಿಗೆ ನಾಲ್ಕು ಜನ, ಭೃಗುಪುತ್ರರಿಗೆ ಇಬ್ಬರು, ಅಂಗೀರಸರಿಗೆ ಇಬ್ಬರು, ಕೃಷ್ವಶ್ವ ಎಂಬತಕ್ಕಂಥ ಋಷಿಗೆ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ ಮೇಲೆ ಉಳಿದ ಇಪ್ಪತ್ತೇಳು ಹೆಣ್ಣು ಮಕ್ಕಳು, ಇವರೆಲ್ಲ ನಕ್ಷತ್ರ ಅಭಿಮಾನಿ ದೇವತೆಗಳು ಅಂತ ಕರೆಸಿಕೊಳ್ಳುತ್ತಾರೆ. ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪೂರ್ವಾ ಫಲ್ಗುಣಿ, ಉತ್ತರ ಫಲ್ಗುಣಿ, ಹಸ್ತ, ಸ್ವಾತಿ, ಚಿತ್ತ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ. ಹೀಗೆ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳನ್ನ ಒಬ್ಬ ಚಂದ್ರನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆಯಾಗುವ ಸಂದರ್ಭದಲ್ಲಿ ದಕ್ಷ ಹೇಳಿದ್ದ, ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳನ್ನು ನೀನು ನೋಡಿಕೊಳ್ಳಬೇಕು, ಸಮವಾದಂಥ ಪ್ರೇಮವನ್ನು ಎಲ್ಲರನ್ನೂ ಕಾಣಬೇಕು ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಕಳಿಸಿರ್ತಾನೆ. ಒಂದಷ್ಟು ಕಾಲ ಕಳೆಯುತ್ತೆ. ಆದರೆ ಈ ಚಂದ್ರನಿಗೆ ರೋಹಿಣಿ ಎಂಬತಕ್ಕಂಥ ಅವಳ ಮೇಲೆ ಅತಿಶಯವಾದ ಪ್ರೇಮ. ಯಾವಾಗಲೂ ಹೆಚ್ಚು ಕಾಲ ತಾನು ಆ ರೋಹಿಣಿ ಜೊತೆಯೇ ಕಾಲ ಕಳೀತಾ ಇರ್ತಾನೆ. ಅನೇಕ ಕಾಲ ಗಮನಿಸಿದಂಥ ಈ ಉಳಿದ ಇಪ್ಪತ್ತಾರು ಹೆಣ್ಣು ಮಕ್ಕಳು ಬಂದು ತಂದೆಗೆ ದೂರನ್ನು ಕೊಡ್ತಾರೆ, ಚಂದ್ರ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ. ದಕ್ಷನು ಚಂದ್ರನಲ್ಲಿಗೆ ಬಂದು ಹೇಳ್ತಾ ಇದ್ದಾನೆ, ಅಯ್ಯ ಚಂದ್ರ, ನೀನು ಪವಿತ್ರವಾದ ಅತ್ರಿ ಮಹರ್ಷಿಗಳ ವಂಶದಲ್ಲಿ ಹುಟ್ಟಿದ್ದೀಯ.
ನಿನ್ನ ಎಲ್ಲ ಪತ್ನಿಯರನ್ನ ಒಂದೇ ಸಮವಾಗಿ ಕಾಣಬೇಕು, ಯಾರಲ್ಲೂ ತಾರತಮ್ಯ ಮಾಡಬಾರದು, ಭೇದ ಮಾಡಬಾರದು ಅಂತ ನಾನು ಪ್ರಾರಂಭದಲ್ಲೇ ನಿನಗೆ ಹೇಳಿದ್ದೆ. ಆದರೂ ಸಹ ನೀನೆಲ್ಲೋ ದಾರಿ ತಪ್ತಾ ಇದೀಯ. ಇದೋ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನನ್ನ ಎಲ್ಲ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನ, ಅಂದರೆ ನಿನ್ನ ಇಪ್ಪತ್ತೇಳು ಜನ ಹೆಂಡತಿಯರನ್ನ ನೀನು ಸಮವಾಗಿ ನೋಡಬೇಕು, ಸಮಪ್ರೀತಿಯನ್ನು ಹಂಚಬೇಕು, ಯಾರಲ್ಲೂ ಭೇದ ಭಾವ ಮಾಡಬಾರದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟು ಹೊರಡ್ತಾನೆ. ಸ್ವಲ್ಪ ಕಾಲ ಮಾತ್ರ ಚಂದ್ರ ಎಲ್ಲರ ಜೊತೆ ಅನುರಾಗದಿಂದ ಇರ್ತಾನೆ. ಆದರೆ ಮತ್ತೆ ರೋಹಿಣಿಯಲ್ಲೇ ಹೆಚ್ಚು ಆಸಕ್ತನಾಗಿ ಬೇರೆಯ ಹೆಂಡತಿಯರನ್ನು ಅಲಕ್ಷ್ಯ ಮಾಡ್ತಾನೆ. ಈಗ ಈ ಉಳಿದ ಇಪ್ಪತ್ತಾರು ಹೆಣ್ಣು ಮಕ್ಕಳು ಮತ್ತೊಮ್ಮೆ ಬಂದು ದಕ್ಷನಿಗೆ ದೂರನ್ನು ಕೊಟ್ಟಾಗ ದಕ್ಷನು ಮಹಾ ಸಿಟ್ಟು ಮಾಡಿಕೊಂಡು ಚಂದ್ರನಿಗೆ ಬಂದು ಹೇಳ್ತಾ ಇದ್ದಾನೆ, ಶ್ರೂಯತಾಂ ಚಂದ್ರ ಯತ್ಪೂರ್ವಂ ಪ್ರಾರ್ಥಿತೋ ಬಹುಧಾಮಯ. ನಾನು ಹಿಂದೆ ಎರಡು ಸಲ ನಿನಗೆ ಎಚ್ಚರಿಕೆಯನ್ನು ಕೊಟ್ಟು ಪ್ರಾರ್ಥನಾಪೂರ್ವಕವಾಗಿ ಹೇಳಿಕೊಂಡಿದ್ದೆ, ನನ್ನ ಮಕ್ಕಳನ್ನು ನೀನು ಚೆನ್ನಾಗಿ ನೋಡಿಕೊಳ್ಳಬೇಕು, ಭೇದ ಭಾವ ಮಾಡಬಾರದು ಅಂತ ಹೇಳಿದ್ದರೂ ಸಹ ನನ್ನ ಮಾತನ್ನ ಲಕ್ಷ್ಯ ಕೊಡದೆ, ನಮಾನಿತಂ ತ್ವಯಾ ಯಸ್ಮಾತ್ ತಸ್ಮಾತ್ ತ್ವಂಚ ಕ್ಷಯೀಭವ, ನನ್ನ ಮಾತನ್ನ ಉಪೇಕ್ಷೆ ಮಾಡಿದ್ದರಿಂದ, ನನ್ನ ಮಕ್ಕಳನ್ನು ನೀನು ಚೆನ್ನಾಗಿ ನೋಡಿಕೊಳ್ಳದ್ದರಿಂದ ಇದೋ ನಿನಗೆ ಕ್ಷಯರೋಗ ಪ್ರಾಪ್ತವಾಗಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾನೆ ದಕ್ಷ. ಆ ಕೂಡಲೇ ಚಂದ್ರ ಕ್ಷಯರೋಗಿಯಾಗ್ತಾನೆ. ಚಂದ್ರನಿಗೆ ಕ್ಷಯರೋಗ ಬಂದರೆ ಜಗತ್ತಿಗೆಲ್ಲ ವಿಪತ್ತು ಬಂದು ಒದಗುತ್ತೆ, ಜಗತ್ತಿನ ವ್ಯವಸ್ಥೆಯೇ ಅಲ್ಲೋಲ ಕಲ್ಲೋಲವಾಗುತ್ತೆ. ಏಕೆಂದರೆ ಚಂದ್ರನ ಅಮೃತದ ಕಿರಣಗಳಿಂದಲೇ ರಸೋತ್ಪತ್ತಿಯಾಗುವಂಥದ್ದು. ಸೋಮೋಭೂತ್ವ ರಸಾತ್ಮಕ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಅಂದರೆ ಸಕಲ ಸಸ್ಯಗಳು, ಔಷಧಿ ಲತೆಗಳು, ಧಾನ್ಯಗಳು ರಸವಂತವಾಗಬೇಕಾದರೆ ಚಂದ್ರನಿಂದಲೇ ಅವನ ಅಮೃತತುಲ್ಯವಾದ ಕಿರಣಗಳು ಪ್ರಸಾರವಾದ ಮೇಲೆ ಅದು ರಸವತ್ತಾಗತ್ತೆ ಅಂತ. ಇನ್ನು ಸೋಮಲತೆ ಎನ್ನುವಂಥ ಒಂದು ಔಷಧಿ ಸಸ್ಯವಿದೆ, ಅದನ್ನು ಯಜ್ಞ ಕಾರ್ಯದಲ್ಲಿ ಅವಶ್ಯವಾಗಿ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ರು. ತನ್ಮೂಲಕ ದೇವತೆಗಳು ತೃಪ್ತಿಯನ್ನು ಹೊಂದುತ್ತಾ ಇದ್ರು. ಈಗೇನಾಗಿದೆ, ಚಂದ್ರನಿಗೆ ಕ್ಷಯರೋಗ ಬಂದ ಕಾರಣ ಲೋಕಕ್ಕೆಲ್ಲ ನಾನಾ ರೀತಿಯ ಉಪದ್ರವಗಳು ಉಂಟಾಯಿತು, ಅಸ್ತವ್ಯಸ್ತವಾಯಿತು, ಲೋಕದ ನಿಯತಿ ತಪ್ಪಿತು. ಈಗ ಚಂದ್ರನ ಪರವಾಗಿ ದೇವತೆಗಳು, ವಸಿಷ್ಠರೇ ಮೊದಲಾದ ಬ್ರಹ್ಮರ್ಷಿಗಳು, ಚತುರ್ಮುಖ ಬ್ರಹ್ಮ ಅವನಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ, ಈ ರೀತಿಯಾಗಿ ಚಂದ್ರನಿಗೆ ದಕ್ಷ ಶಾಪ ಕೊಟ್ಟಿರುವುದರಿಂದ ಲೋಕದ ಆ ಗತಿಯೇ ತಪ್ಪಿ ಹೋಗಿದೆಯಲ್ಲ, ಅಸ್ತವ್ಯಸ್ತವಾಗಿದೆಯಲ್ಲ, ಇದು ಹೇಗೆ ಸವರಿಸಿಕೊಳ್ಳುವುದು ಅಂತ.
ಬ್ರಹ್ಮದೇವ ಹೇಳಿದ, ಇದೆಲ್ಲ ಶಿವಮಾಯೇ, ಶಿವನೇ ಇದಕ್ಕೆಲ್ಲ ಕಾರಣನಾಗಿದ್ದಾನೆ. ಈ ಚಂದ್ರ ಹಿಂದೆ ಬೃಹಸ್ಪತಿಗಳ ಪತ್ನಿಯನ್ನು ಅಪಹಾರ ಮಾಡಿಕೊಂಡು ದೈತ್ಯರ ಗುಂಪನ್ನು ಸೇರಿದ್ದಲ್ಲದೆ ದೇವತೆಗಳಾದ ನಿಮ್ಮೊಡನೆಯೂ ಯುದ್ಧ ಮಾಡಿದ್ದಾನೆ. ಅದಾದ ಮೇಲೆ ಕೊನೆಗೆ ನಾನು ಮತ್ತು ಅತ್ರಿ ಮಹರ್ಷಿಗಳು ಪ್ರತ್ಯಕ್ಷರಾಗಿ ಆತನಿಗೆ ಬುದ್ಧಿ ಹೇಳಿದ ಮೇಲೆ ಆ ತಾರೆಯನ್ನು ಗುರುವಿಗೆ ಒಪ್ಪಿಸಿದ. ಅದೊಂದು ಮಹಾಪರಾಧ ಮಾಡಿದ್ದ. ಈಗ ದಕ್ಷನ ಆ ಮಕ್ಕಳಲ್ಲಿ ತನ್ನ ಇಪ್ಪತ್ತೇಳು ಜನ ಹೆಂಡತಿಯರಲ್ಲಿ ತಾರತಮ್ಯ ಮಾಡ್ತಾ ಇದ್ದಾನೆ ಅಂತ ದಕ್ಷನ ಕೋಪಕ್ಕೆ ಒಳಗಾಗಿ ಈಗ ಭಯಂಕರವಾದ ಶಾಪಕ್ಕೊಳಗಾಗಿದ್ದಾನೆ. ಚಂದ್ರನಿಗೆ ಬಂದ ಶಾಪ ಅವನೊಬ್ಬನೇ ಅನುಭವಿಸ್ತಾನ ಅಂತ ಹೇಳೋ ಹಾಗಿಲ್ಲ. ಏಕೆಂದರೆ ಚಂದ್ರನ ಆ ಒಂದು ರಸಶಕ್ತಿ ಇಡೀ ವಿಶ್ವವೆಲ್ಲ ವ್ಯಾಪಿಸಿರುವುದರಿಂದ, ಅದರಿಂದ ಸಕಲ ಜೀವನವು ನಡೆಯುತ್ತಾದ್ದರಿಂದ ನಾವು ಅತ್ಯಂತ ಶೀಘ್ರವಾಗಿ ಚಂದ್ರನನ್ನ ಗುಣಪಡಿಸುವ ಮಾರ್ಗವನ್ನು ಕಂಡುಹಿಡಿಯಬೇಕು. ಇದಕ್ಕಿರುವುದು ಒಂದೇ ಮಾರ್ಗ, ಶಿವಾನುಗ್ರಹ. ಶಿವನ ಅನುಗ್ರಹವಾದರೆ ಅದು ಅವನ ರೋಗ ಕ್ಷಯವಾಗತ್ತೆ. ಅದಕ್ಕೆ ಉತ್ತಮವಾದ ಕ್ಷೇತ್ರವನ್ನು ನಾನು ಆತನಿಗೆ ಹೇಳ್ತೇನೆ. ಪ್ರಭಾಸಕೆ ಶುಭೇ ಕ್ಷೇತ್ರೇ ವ್ರಜೇಚ್ಛಂದ್ರಸ್ಸ ದೈವತಃ ಶಿವಮಾರಾಧಯೇ ತತ್ರ ಮೃತ್ಯುಂಜಯ ವಿಧಾನತಃ. ಕ್ಷೇತ್ರವನ್ನು ಹೇಳಿದ್ದಾನೆ, ಯಾವ ದೇವತೆಯನ್ನು ಆರಾಧನೆ ಮಾಡಬೇಕು ಅಂತಲೂ ಹೇಳಿದ್ದಾನೆ ಬ್ರಹ್ಮದೇವ. ಅಯ್ಯ, ಸೌರಾಷ್ಟ್ರ ದೇಶ, ಪ್ರಭಾಸ ಕ್ಷೇತ್ರ, ಅದು ಪಶ್ಚಿಮ ಘಟ್ಟದ ಸಮುದ್ರ ತೀರ, ಮಹಾನ್ ಪುಣ್ಯಕ್ಷೇತ್ರ. ಅಲ್ಲಿ ನೀವೆಲ್ಲ ಚಂದ್ರನನ್ನು ಕರೆದುಕೊಂಡು ಹೋಗಿ ಸಮುದ್ರದಲ್ಲಿ ಸ್ನಾನವನ್ನು ಮಾಡಿಸಿ ಆತನಿಗೆ ಆ ಪಾರ್ಥಿವ ಲಿಂಗವನ್ನು ಸ್ಥಾಪನೆ ಮಾಡಲಿಕ್ಕೆ ನೀವೆಲ್ಲರೂ ಸಹಾಯ ಮಾಡಿ. ಮತ್ತು ಋಷಿಮುನಿಗಳೇ, ತಾವೆಲ್ಲರೂ ಆತನಿಗೆ ಮೃತ್ಯುಂಜಯ ಮಹಾಮಂತ್ರವನ್ನು ಬೋಧೆ ಮಾಡಿ. ಆ ಮಂತ್ರವನ್ನು ಅವನು ಅನುಷ್ಠಾನ ಮಾಡುತ್ತಾ ಕಾಲ ಕಳೆದರೆ, ಶಿವನಿಗೆ ಅವನ ಭಕ್ತಿ ಮೆಚ್ಚುಗೆಯಾಯಿತು ಅಂದರೆ, ಪ್ರಸನ್ನರಾದರೆ ಇನ್ನು ಅವನ ಕ್ಷಯರೋಗ ಹೆಚ್ಚು ಕಾಲ ಇರೋದಿಲ್ಲ ಅಂತ ಹೇಳಿ ಬ್ರಹ್ಮದೇವ ಮಾರ್ಗವನ್ನು ಹೇಳಿ ಕಳಿಸ್ತಾನೆ. ಬ್ರಹ್ಮದೇವ ಹೀಗೆ ಮಾರ್ಗದರ್ಶನ ಮಾಡಿದ ಮೇಲೆ ದೇವತೆಗಳು ಋಷಿಮುನಿಗಳೆಲ್ಲರೂ ಸೇರಿ ಕ್ಷಯರೋಗದಿಂದ ಪೀಡಿತನಾದ ಚಂದ್ರನಲ್ಲಿಗೆ ಬಂದಿದ್ದಾರೆ. ಆ ಗುಂಪಿನಲ್ಲಿ ದಕ್ಷನೂ ಇದ್ದಾನೆ. ಆತನೂ ಸಹ ಪಶ್ಚಾತ್ತಾಪವನ್ನು ಪಟ್ಟಿದ್ದಾನೆ, ಈ ರೀತಿಯಾದ ಶಾಪವನ್ನು ನಾನು ಕೊಡಬಾರದಾಗಿತ್ತು ಅಂತ ಹೇಳಿ. ಕೊನೆಗೆ ಎಲ್ಲರೂ ಆತನನ್ನ ಆ ಪಶ್ಚಿಮ ಘಟ್ಟದ ಸಮುದ್ರ ತೀರದಲ್ಲಿ ಸ್ನಾನ ಮಾಡಿಸಿ, ಆ ದಡದಲ್ಲಿ ಪಾರ್ಥಿವ ಲಿಂಗವೊಂದನ್ನು ಸ್ಥಾಪನೆ ಮಾಡಿಸಿ, ವಸಿಷ್ಠರೇ ಮೊದಲಾದಂಥ ಮಹರ್ಷಿಗಳು ಆತನಿಗೆ ಮೃತ್ಯುಂಜಯ ಮಹಾಮಂತ್ರವನ್ನ ಬೋಧನೆ ಮಾಡಿದ್ದಾರೆ. ಆ ಎಲ್ಲ ದೇವತೆಗಳು ಋಷಿಗಳು ಅವನ ಜೊತೆ ಸಹಕರಿಸ್ತಾ ಇದ್ದಾರೆ ಅವನ ತಪಸ್ಸಿಗೆ. ಹೀಗೆ ಆರು ತಿಂಗಳುಗಳ ಕಾಲ ಮಹಾ ಕಠೋರವಾದ ತಪಸ್ಸನ್ನ ಮಾಡಿದ್ದಾನೆ ಚಂದಿರ. ಚಂದ್ರೇಣ ಚ ತಪಸ್ತಪ್ತಂ ಷಣ್ಮಾಸಂಚ ನಿರಂತರಂ ಮೃತ್ಯುಂಜಯೇನ ಮಂತ್ರೇಣ ಪೂಜಿತೋ ವೃಷಭಧ್ವಜಃ.
ದಶಕೋಟಿ ಮಿತಂ ಮಂತ್ರಂ ಸಮಾವೃತ್ಯ ಶಚೀಚತಂ ಧ್ಯಾತ್ವಾ ಮೃತ್ಯುಂಜಯ ಮಂತ್ರಂ ತಸ್ಥೌ ನಿಶ್ಚಲ ಮಾನಸಃ. ಚಂದ್ರನು ಆರು ತಿಂಗಳ ಕಾಲ ನಿರಂತರವಾಗಿ ಮೃತ್ಯುಂಜಯ ಮಹಾಮಂತ್ರವನ್ನ ಪಠಣೆ ಮಾಡಿ ಆ ವೃಷಭಧ್ವಜನನ್ನ ಅರ್ಚನೆ ಮಾಡಿದ್ದಾನೆ. ದಶಕೋಟಿ ಮಂತ್ರಗಳ ಉಚ್ಚಾರ ಮಾಡಿದ್ದಾನಂತೆ ನಿಶ್ಚಲವಾದ ಮನಸ್ಸಿನಿಂದ. ಮೃತ್ಯುಂಜಯ ಮಹಾದೇವ ತ್ರಾಹಿಮಾಂ ಶರಣಾಗತಂ ಜನ್ಮ ಮೃತ್ಯು ಜರಾರೋಗೈ ಪೀಡಿತಂ ಕರ್ಮಬಂಧನೈ ತಾವಕತಸ್ತ್ವದ್ಗತ ಪ್ರಾಣಾನ್ ತ್ವಚ್ಚಿತ್ತೋಹಂ ಸದಾ ಮೃಡ ಅಂತ ಹೇಳಿ ಎಡಬಿಡದೆ ಆ ಶಿವನನ್ನ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಹೀಗೆ ನಿರಂತರವಾಗಿ ಚಂದ್ರನು ಮಾಡಿದಂಥ ತಪಸ್ಸಾಧನೆಗೆ ಒಲಿದಂಥ ಪರಮೇಶ್ವರನು ಸಂತೋಷದಿಂದ ಆತನಿಗೆ ಅನುಗ್ರಹ ಕೊಡಬೇಕು ಅಂತ ಹೇಳಿ ಪ್ರತ್ಯಕ್ಷನಾಗಿದ್ದಾನೆ ಮಹಾದೇವ. ಆ ದಿವ್ಯ ಮಂಗಳ ವಿಗ್ರಹ ಹೇಗಿದೆ ಎನ್ನುವುದನ್ನು ವರ್ಣನೆ ಮಾಡ್ತಾರೆ. ಅದ್ಭುತವಾದಂಥ ಕಮಲಪತ್ರದಲ್ಲಿ ಎಂಟು ಕರಗಳಿಂದ ಶೋಭಾಯಮಾನನಾದಂಥ ಮೃತ್ಯುಂಜಯನು ದರ್ಶನ ಕೊಡ್ತಾ ಇದ್ದಾನೆ. ಅವನ ಆ ನಾಲ್ಕು ಹಸ್ತಗಳು ಮೇಲೆ ಮಾಡಿ ಎರಡು ಅಮೃತ ಕಲಶದಿಂದ ಧಾರೆ ಎರೆಯಬಹುದಾದ ಅಮೃತದ ಸ್ನಾನವನ್ನು ತಾನೇ ಮಾಡಿಕೊಳ್ಳುತ್ತಾ ಇದ್ದಾನೆ. ಒಂದು ಕೈಯಲ್ಲಿ ಅಕ್ಷಮಾಲೆ, ಮತ್ತೊಂದು ಕೈಯಲ್ಲಿ ಮೃಗಹಸ್ತವನ್ನು ಹಿಡಿದಿರತಕ್ಕಂಥ ಮುದ್ರೆ, ಇನ್ನು ಉಳಿದ ಎರಡೂ ಕರಗಳಲ್ಲಿ ಅಮೃತದ ಭಾಂಡವನ್ನು ಹಿಡಿದಿದ್ದಾನೆ. ತ್ರಿಪುಂಡ್ರಧಾರಿಯಾಗಿದ್ದಾನೆ, ತ್ರಿನೇತ್ರನಾಗಿದ್ದಾನೆ, ನೀಲಕಂಠನಾಗಿದ್ದಾನೆ, ರುದ್ರಾಕ್ಷಿ ಮಾಲೆಯನ್ನು ಧರಿಸಿದ್ದಾನೆ, ಪ್ರಸನ್ನವದನಾಗಿದ್ದಾನೆ, ಶಾಂತನಾಗಿದ್ದಾನೆ, ಸ್ಫಟಿಕದಂತೆ ಹೊಳೆಯುತ್ತಿದ್ದಾನೆ ಆ ಪರಮೇಶ್ವರ. ಹೀಗೆ ನಾವು ಸಹ ಆ ಭಗವಾನ್ ಮೃತ್ಯುಂಜಯನನ್ನ ನಮ್ಮ ಮನಸ್ಸಿನಲ್ಲಿ ಬುದ್ಧಿಯಲ್ಲಿ ಸ್ಥಾಪನೆ ಮಾಡಿಕೊಂಡ್ರೆ ನಮಗೂ ಸಹ ಆ ಮೃತ್ಯುಂಜಯನ ಅನುಗ್ರಹವಾಗತ್ತೆ. ಚಂದ್ರನನ್ನು ಕುರಿತು ಭಗವಾನ್ ಮೃತ್ಯುಂಜಯ ಪರಮೇಶ್ವರ ಹೀಗೆ ಕೇಳ್ತಾನೆ: ವರಂ ವೃಣ್ವೀಶ್ವ ಭದ್ರಂತೆ ಮನಸ ಯತ್ಸಮೀಪ್ಸಿತಂ ಪ್ರಸನ್ನೋಹಂ ಶಶಿತ್ಸರ್ವಂ ದಾಸ್ಯೆ ವರವನುತ್ತಮಂ. ಅಯ್ಯ ಚಂದ್ರ, ಇದೋ ನಾನು ನಿನ್ನ ವಿಷಯದಲ್ಲಿ ಪ್ರಸನ್ನನಾಗಿದ್ದೇನೆ, ಕೇಳು, ಯಾವ ವರವಾಗಬೇಕು ಕೇಳಿಕೋ ಅಂದಾಗ ಎದ್ದಂತಹ ಚಂದ್ರ ನಮಸ್ಕಾರವನ್ನು ಮಾಡಿ ಆ ಭಗವಂತನ ದಿವ್ಯವಾದ ಮುಖಕಮಲವನ್ನು ನೋಡಿ ಕೇಳಿಕೊಳ್ತಾ ಇದ್ದಾನೆ. ಹೇ ದೇವ, ನೀನು ಪ್ರಸನ್ನವಾದ ಮೇಲೆ ನಿನಗೆ ಅಸಾಧ್ಯವಾದದ್ದು ಯಾವುದಿದೆ ತಂದೆ? ಆದರೂ ಸಹ ನನ್ನ ಶರೀರಕ್ಕೆ ಉಂಟಾದ ಈ ಮಹಾಬಾಧೆ ಕ್ಷಯರೋಗದ ನಿವಾರಣೆ ಮಾಡಿಕೊಡು ಅಂತ ಹೇಳಿ ನಿನ್ನನ್ನು ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಮಹಾದೇವ, ಇದುವರೆಗೂ ನಾನು ಮಾಡಿದಂಥ ತಪ್ಪುಗಳನ್ನು ಕ್ಷಮಿಸಿ ನನಗೆ ಮಂಗಳಮಯವಾದಂಥ ಧರ್ಮಯುಕ್ತವಾದ ಬುದ್ಧಿಯನ್ನು ಉಂಟು ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ.
ಚಂದ್ರನಿಗೆ ಶಿವನು ಹೇಳಿದ, ಅಯ್ಯ, ನಿನಗೆ ಶಾಪ ಕೊಟ್ಟವನು ದಕ್ಷ ಪ್ರಜಾಪತಿ, ಅವನು ಸಾಧಾರಣನಲ್ಲ. ಅವನು ಕೊಟ್ಟ ಶಾಪವನ್ನ ನಾನು ವಿಶಾಪ ಮಾಡಲು ಸಾಧ್ಯವಿಲ್ಲ. ಆದರೆ ಅದಕ್ಕೊಂದು ತೋಡನ್ನು ಕೊಡಬಲ್ಲೆ. ಪಕ್ಷೇ ಚ ಕ್ಷೀಯತಾಂ ಚಂದ್ರಕಲಾತೇ ಚ ದಿನೇ ದಿನೇ. ನಿನ್ನ ಕಾಂತಿಯು ತಿಂಗಳಿನ ಎರಡನೆಯ ಪಕ್ಷ, ಅದನ್ನು ಕೃಷ್ಣ ಪಕ್ಷ ಅಂತ ಕರೀತಾರೆ, ಪೂರ್ಣಿಮೆಯ ಆದಂಥ ಹದಿನೈದು ದಿನಗಳು ಅಂತ. ಆ ಹದಿನೈದು ದಿನಗಳಲ್ಲಿ ನಿನ್ನ ಕಲೆಗಳು ಕ್ಷೀಣವಾಗ್ತಾ ಬರಲಿ, ಅದು ಕ್ಷಯವಾಗಲಿ. ಹಾಗೆಯೇ ಪುನಶ್ಚ ವರ್ಧತಾಂ ಪಕ್ಷೇ ಸಾ ಕಲಾಚ ನಿರಂತರಂ. ಹಾಗೆಯೇ ಆ ತಿಂಗಳ ಮೊದಲನೆಯ ಪಕ್ಷ ಶುಕ್ಲ ಪಕ್ಷದಲ್ಲಿ ನಿನ್ನ ಕಲೆಗಳು ವರ್ಧನೆಯಾಗಲಿ, ವೃದ್ಧಿಯಾಗಲಿ ಅಂತ ಹೇಳಿ ಪರಮೇಶ್ವರನು ಅನುಗ್ರಹ ಮಾಡಿದ್ದಾನೆ. ಹೀಗೆ ಮಹಾದೇವನ ಅನುಗ್ರಹದಿಂದ ಸೋಮನು ತಿಂಗಳ ಮೊದಲ ಹದಿನೈದು ದಿನ ವೃದ್ಧಿಯಾಗ್ತಾನೆ, ಆನಂತರದ ಹದಿನೈದು ದಿನ ಕ್ಷೀಣವಾಗ್ತಾ ಬರ್ತಾನೆ. ಇದು ಶಿವನು ಮಾಡಿದಂಥ ತೋಡು ಮಾರ್ಗದರ್ಶನ ಅಂತ ಹೇಳಿ. ಹೀಗೆ ಪರಮೇಶ್ವರನು ಚಂದ್ರನಿಗೆ ಅನುಗ್ರಹ ಮಾಡುವ ಸಂದರ್ಭದಲ್ಲೇ ದೇವತೆಗಳೆಲ್ಲ ಆ ಶಿವನಿಗೆ ಶಿರಬಾಗಿ ಮತ್ತೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ದೇವದೇವ ಮಹಾದೇವ ಪರಮೇಶ್ವರ ನಮೋಸ್ತುತೆ, ಉಮಯಾ ಸಹಿತ ಶಂಭೋ ಸ್ವಾಮಿನ್ ಅತ್ರ ಸ್ಥಿರೋ ಭವ. ಹೇ ದೇವದೇವ ಮಹಾದೇವ ಪರಮೇಶ್ವರ, ನಿನಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳು. ನೀನು ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಲೋಕಹಿತಕ್ಕೋಸ್ಕರವಾಗಿ, ಸಜ್ಜನರ ಉದ್ಧಾರಕ್ಕೋಸ್ಕರವಾಗಿ, ಭಕ್ತರ ಕಷ್ಟವನ್ನ, ಪಾಪವನ್ನ, ರೋಗವನ್ನ ನಿವಾರಣೆ ಮಾಡಲೋ ಸಲುವಾಗಿ ಉಮಾದೇವಿಯ ಸಹಿತ ನೀನು ಇಲ್ಲಿ ನೆಲೆಸಬೇಕು ಎಂದು ನಿನ್ನಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಿದ್ದೇವೆ ದೇವದೇವ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಭಕ್ತವತ್ಸಲನಾದ ಶಿವ ಹೇಳ್ತಾ ಇದ್ದಾನೆ, ನಾನು ಮೂಲತಃ ನಿರಾಕಾರ, ಆದರೆ ಭಕ್ತರಿಗೋಸ್ಕರವಾಗಿ ಸಗುಣ ಸಾಕಾರ ರೂಪವನ್ನು ಧಾರಣೆ ಮಾಡ್ತೇನೆ. ನಿರಾಕಾರಶ್ಚ ಸಾಕಾರಃ ಪುನಶ್ಚೈವಾ ಭವತ್ತತ್ಪ್ರಭೋ ಪ್ರಸನ್ನಶ್ಚ ಸಾ ದೇವಾನಾಂ ಕ್ಷೇತ್ರಮಾಹಾತ್ಮ್ಯಂ ಹೇತವೇ ಚಂದ್ರಸ್ಯ ಯಶಸೇ ತತ್ರ ನಾಮ್ನಾ ಚಂದ್ರಸ್ಯ ಶಂಕರಃ. ದೇವತೆಗಳು ಹಾಗೂ ಚಂದ್ರನು ಮಾಡಿದ ಪ್ರಾರ್ಥನೆಯನ್ನು ಮನ್ನಿಸಿದಂಥ ಮಹಾದೇವ ಕ್ಷೇತ್ರ ಮಾಹಾತ್ಮ್ಯಗೋಸ್ಕರವಾಗಿಯೂ ಹಾಗೆ ಚಂದ್ರನಿಗೆ ಕೀರ್ತಿಯನ್ನು ತರಬೇಕು ಅಂತ ಹೇಳಿ ಈ ಮಾತನ್ನು ಹೇಳ್ತಾ ಇದ್ದಾನೆ. ಸೋಮೇಶ್ವರಶ್ಚ ನಾಮ್ನಾ ಸೀದ್ವಿಖ್ಯಾತೋ ಭುವನತ್ರಯೇ. ನಿಮ್ಮ ಪ್ರಾರ್ಥನೆಯನ್ನು ನಾನು ಮನ್ನಿಸಿ ಈ ಕ್ಷೇತ್ರದಲ್ಲಿ ನೆಲೆಯಾಗ್ತೇನೆ. ನಾನು ಸೋಮೇಶ್ವರ, ಸೋಮನಾಥ ಎಂಬ ಹೆಸರಿನಿಂದ ಇಲ್ಲಿ ಪ್ರಖ್ಯಾತವಾಗ್ತೇನೆ. ಯಾರು ಇಲ್ಲಿ ಬಂದು ನನ್ನ ದರ್ಶನವನ್ನು ಮಾಡಿ ನೀವು ನಿರ್ಮಾಣ ಮಾಡಿದಂಥ ಚಂದ್ರಕುಂಡದಲ್ಲಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬಂದು ನನ್ನನ್ನು ದರ್ಶನ ಮಾಡ್ತಾರೋ ಅವರಿಗೆ ಕುಷ್ಠ ಕ್ಷಯಾದಿ ರೋಗಾಣಾಂ ನಾಶಕಃ ಪೂಜನಾದ್ವಿಜಾಹ, ಅವರಿಗೆ ಎಲ್ಲ ವಿಧವಾದ ರೋಗಗಳು ಬಾಧೆಗಳು ದೂರವಾಗತ್ತೆ. ಅಷ್ಟು ಮಾತ್ರವಲ್ಲ, ಈ ಚಂದ್ರನು ತಪಸ್ಸನ್ನು ಮಾಡಿದಂಥ ಈ ಪ್ರಭಾಸ ಕ್ಷೇತ್ರವನ್ನ ಪ್ರಭಾಸಂಚ ಪರಿಕ್ರಮ್ಯ ಪೃಥ್ವೀಕ್ರಮ ಸಂಭವಂ, ಪರಿಶುದ್ಧವಾದ ಮನಸ್ಸಿನಿಂದ ಈ ಪ್ರಭಾಸ ತೀರ್ಥವನ್ನು ಪ್ರದಕ್ಷಿಣೆ ಮಾಡಿದರೆ ಸಾಕು, ಅವರು ಭೂಮಂಡಲವನ್ನೇ ಪ್ರದಕ್ಷಿಣೆ ಮಾಡಿದ ಪುಣ್ಯವನ್ನು ಹೊಂದುತ್ತಾರೆ. ಅಷ್ಟು ಮಾತ್ರವಲ್ಲ, ಫಲಂ ಪ್ರಾಪ್ನೋತಿ ಶುದ್ಧಾತ್ಮ ಮೃತಸ್ವರ್ಗೇ ಮಹೀಯತೆ, ಅಂತಹ ಅವರು ಮರಣಾನಂತರ ಉತ್ತಮ ಲೋಕಗಳನ್ನು ಹೊಂದುತ್ತಾರೆ, ಸ್ವರ್ಗವೇ ಮೊದಲಾದ ಸುಖವನ್ನು ಅನುಭವಿಸುತ್ತಾರೆ. ಸೋಮಲಿಂಗಂ ನರೋದೃಷ್ಟ್ವಾ ಸರ್ವಪಾಪ ಪ್ರಮುಚ್ಯತೆ. ಯಾರು ಸೋಮನಾಥನ ಲಿಂಗವನ್ನ ದರ್ಶನ ಮಾಡುತ್ತಾರೋ ಅವರ ಸರ್ವ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ಹೇಳಿ ಪರಮೇಶ್ವರನು ಹೇಳಿ ಅಂತರ್ಧಾನನಾಗ್ತಾನೆ. ಈ ವಿಚಾರವನ್ನ ಸೂತ ಮಹರ್ಷಿಗಳು ಅನೇಕ ಋಷಿಮುನಿಗಳಿಗೆ ಹೇಳುತ್ತಾ, ಇತಿ ಸರ್ವ ಸಮಾಖ್ಯಾತಃ ಸೋಮೇಶಸ್ಯ ಸಮುದ್ಭವ, ಇದು ಸೋಮೇಶ್ವರ ಜ್ಯೋತಿರ್ಲಿಂಗದ ಉತ್ಪತ್ತಿಯ ಕಥೆಯನ್ನು ನಾನು ನಿಮಗೆ ಹೇಳಿದ್ದೇನೆ. ಯಶೃಣೋತಿ ತದುತ್ಪತ್ತಿಂ ಶ್ರಾವಯೇದ್ವಾ ಪರಾನ್ನರಃ ಸರ್ವಾನ್ ಕಾಮಾನ್ ವಾಪ್ನೋತಿ ಸರ್ವಪಾಪೈಃ ಪ್ರಮುಚ್ಯತೆ. ಯಾರು ಈ ಸೋಮೇಶ್ವರ ಜ್ಯೋತಿರ್ಲಿಂಗದ ಉತ್ಪತ್ತಿಯ ಕಥೆಯನ್ನು ಹೇಳುತ್ತಾರೋ ಕೇಳುತ್ತಾರೋ ಅವರ ಸರ್ವ ಪಾಪಗಳು ನಾಶವಾಗುವುದಲ್ಲದೆ ಅವರ ರೋಗಗಳು ನಾಶವಾಗತ್ತೆ, ಅವರ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ಸೂತ ಪುರಾಣಿಕರು ಈ ಮೊದಲನೆಯ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಹೇಳ್ತಾರೆ. ಆತ್ಮೀಯರೇ, ನಾವು ಮುಂದಿನ ಉಪನ್ಯಾಸದಲ್ಲಿ ಎರಡನೆಯದಾದಂಥ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ವಿಚಾರವನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.